ಸೊ ಮನೆ ಎಂಟ್ರೆನ್ಸ್ ಇದಿದೆ ನೋಡಿ. ಟಗರು ನೋಡಿ ಅಪ್ಪ, ಅದ್ರದ್ದು ಕೊಂಬು ಎಷ್ಟು ದಪ್ಪದಾಗಿದೆ. ಆ್ಯಕ್ಚುಲಿ ನನಗೆ ಇಂಡಿಯಾ ಹೋದಷ್ಟು ಖುಷಿ ಆಗ್ತಿದೆ, ಅದು ಸ್ವಿಟ್ಜರ್ಲ್ಯಾಂಡಿಗೆ ಬಂದು ಆ ಥರ ಫೀಲ್ ಆಗ್ತಿದೆ. ಹೆಂಗೆ ಹೇಳ್ಬೇಕಂತ. ಸೊ ಮನೆ ಎಂಟ್ರೆನ್ಸ್ ಇದಿದೆ ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಇದನ್ನು. ಸೊ ಕಂಪ್ಲೀಟಾಗಿ ಈ ಥರ ಕಾಣಿಸುತ್ತೆ. ಇಲ್ಲಿ ಬಂದ ತಕ್ಷಣ ನಮಗೆ ಈ ಥರ ಇದೆ. ಇಲ್ಲಿ ಹ್ಯಾಂಗ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಒಂದು ಇದು ಕೊಟ್ಟಿದ್ದಾರೆ.
ಈ ಮನೆ ನೋಡ್ಬೋದು, ಕಂಪ್ಲೀಟ್ ಅಂದ್ರೆ ವುಡ್ಡಲ್ಲೇ ಕಟ್ಟಿದ್ದಾರೆ ಎಲ್ಲಾನು.
ಸೊ ಇಲ್ಲಿ ಎರಡು ರೂಮ್ ಇದೆ, ಎರಡು ರೂಮ್ ಕೊಟ್ಟಿದ್ದಾರೆ ನಮಗೆ. ಒಂದು ರೂಮಲ್ಲಿ ಈ ಥರ 3 ಬೆಡ್ಸ್ ಇದೆ. ಸೊ ಕಬರ್ಡು ಮತ್ತು ಇಲ್ಲಿ TV unit ಇದೆ. ಇಲ್ಲಿ ನಮಗೆ ಟೇಬಲ್ ಕೊಟ್ಟಿದ್ದಾರೆ ಮತ್ತು ಸೋಫಾ ಇದೆ. ಸೊ ಮೇನ್ ಅಟ್ರಾಕ್ಷನ್ ಅಂತಂದರೆ ಈ ಮನೆಗೆ ನೋಡ್ಬೋದು ನೀವು ಇಲ್ಲಿಂದ. ಸೊ ಇಲ್ಲಿಂದ ಸಿಟ್ಟಿಂಗ್ ಏರಿಯಾ ಇದೆ. ಆ ಸಿಟ್ಟಿಂಗ್ ಏರಿಯಾ ಕಂಪ್ಲೀಟ್ ಮೌಂಟೇನ್ಸ್ಗಳನ್ನ ನೋಡ್ಬೋದು ನಾವು ಕುತ್ಕೊಂಡು. ಮತ್ತು ಇವ್ರದ್ದು ಬ್ಯಾಕ್ ಯಾರ್ಡ್ ಕೂಡ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು ಇಲ್ಲಿ. ಅಲ್ಲಿ ಕ್ಯಾಟ್ ಹೌಸ್ ಮಾಡಿದ್ದಾರೆ.
Super natural nature
ಇರ್ಬಿ ಸೂಪರ್. so ಇದು ಸ್ವಿಟ್ಜರ್ಲ್ಯಾಂಡಲ್ಲಿರೋ ಒಂದು ಹಳ್ಳಿಯಲ್ಲಿ ಮಾಡಿರೋದು ನಾವು. ಇದು ಇನ್ನೊಂದು ರೂಮ್ ಇದೆ. ಇಲ್ಲಿ 2 ಬೆಡ್ಸ್ ಕೊಟ್ಟಿದ್ದಾರೆ.
view.
So ಇಲ್ಲಿಂದನೂ ಅಷ್ಟೇ ನಮಗೆ ಒಂದು ಬ್ಯೂಟಿಫುಲ್ ವ್ಯೂ ಕಾಣಿಸುತ್ತೆ. ಫುಲ್ ಮೌಂಟೇನ್ಸ್ ಎಲ್ಲನೂ ಕಾಣಿಸುತ್ತೆ ಇಲ್ಲಿಂದನೂ. Yes, first day, so full tired ಆಗಿದ್ದೀನಿ ಅದಕ್ಕೆ.
ಇನ್ನೊಂದು ತೋರಿಸು, ಇದು ಫಾರ್ಮ್.
ಮತ್ತು ಕಿಚನ್ ಇದೆ. ಸೊ ಇವ್ರದ್ದು ಫಾರ್ಮ್ ಕೂಡ ಇದೆ ಇಲ್ಲಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದು ಕಿಚನ್ ಏರಿಯಾ. ಕಿಚನಲ್ಲಿ ಎಲ್ಲ ಕೊಟ್ಟಿದ್ದಾರೆ ನಮಗೆ. ಫ್ರಿಡ್ಜ್ ಇದೆ, ಗ್ಯಾಸ್ ಸ್ಟವ್ ಇದೆ, ಅವನ್ ಇದೆ. ಮತ್ತು ಯೂಸ್ ಮಾಡಲಿಕ್ಕೆ ಅಂತ ಹೇಳಿ ಯುಟೆನ್ಸಿಲ್ಸ್ ಎಲ್ಲನೂ ತುಂಬ ಯುಟೆನ್ಸಿಲ್ಸ್ ಕೊಟ್ಟಿದ್ದಾರೆ. ನೋಡ್ಬೋದು ನೀವು, ಏನೇನು ಬೇಕು ಎಲ್ಲ ಇದೆ ಇಲ್ಲೇ. ಸೊ ಕಟ್ಲರಿ ಸೆಟ್ ಕೂಡ ಎಷ್ಟು ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ ನೋಡಿ. ಏನು ಸಾಮಾನು ಇಲ್ಲ ಅಂತ ಹೇಳಂಗಿಲ್ಲ. ಅಡುಗೆ ಮಾಡ್ಕೋತೀವಿ ಅಂತಂದರೆ ಎಲ್ಲನೂ ಇದೆ ಇಲ್ಲಿ. ಓ, ಬೇಕ್ ಮಾಡ್ಕೋತೀರಂದ್ರೆ ಅದನ್ನು ಮಾಡ್ಕೊಳ್ಳಿ ಅಂತ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಸೊ ಬೆಸ್ಟ್ ಆಪ್ಷನ್ ಅಂತಂದರೆ ಡಿಶ್ ವಾಷರ್ ಕೂಡ ಇದೆ. ಸೊ ಪಾತ್ರೆ ತೊಳೆಯೋದು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ ಮತ್ತು ನಮಗೆ ಅಂತ ಹೇಳಿ. ಸೊ ಇದು ಕಾಫಿ ಮೇಕರ್ ಇದೆ, ಮತ್ತು ಒಂದಷ್ಟು ಕಾಫಿ ಕೂಡ ಇಟ್ಟಿದ್ದಾರೆ ಇಲ್ಲಿ. ಸೊ ಇದು ಸಿಟ್ಟಿಂಗ್ ಏರಿಯಾನು ನೋಡಿ. ಸೊ ವುಡನ್ ಹೌಸ್ ಇದು. ಸೊ ಕಿಚನ್ ಫಸ್ಟ್ ಫ್ಲೋರ್ ಇದೆ. ಫಸ್ಟ್ ಫ್ಲೋರಿಂದ ವ್ಯೂ ನೋಡ್ಬೋದು ನೀವು ಹೇಗಿದೆ ಅಂತ. ಸೊ ಈ ಫಾರ್ಮ್ ಹೌಸ್ದನ್ನು ಕಂಪ್ಲೀಟ್ ಒಂದು ಟೂರ್ ಕೊಡ್ತೀನಿ, ಹೊರಗಡೆ ಏನೇನೆಲ್ಲ ಇದೆ ಅಂತೆಲ್ಲ ಹೇಳಿ. ಸೊ ಫೇಮಸ್ ಸ್ವಿಟ್ಜರ್ಲ್ಯಾಂಡ್ ಗಂಟೆಗಳು ಇದನ್ನ ಹಸುನ್ ಕತ್ತಲ್ಲಿ ನೋಡ್ಬೋದು ನಾವು. ನೋಡೋಣ, ನನಗೆ ಏನಾದರೂ ಸಿಕ್ಕಿದ್ರೆ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ಬಂದ ತಕ್ಷಣ ಇದು ಎಂಟ್ರೆನ್ಸ್ ಇದ್ದಿದ್ದು ನಮಗೆ. <laughs> ಇವರೇ ಸಾಕಿರೋದು ಅನ್ಸುತ್ತೆ, ತುಂಬ ಫ್ರೆಂಡ್ಲಿ ಇದೆ. ಈ ಥರ ಫಾರ್ಮ್ ಹೌಸಲ್ಲಿ ಯಾವಾಗಲೂ ಉಳ್ಕೊಂಡಿಲ್ಲ. ನಂಗಂತೂ ಬಂದ ತಕ್ಷಣ ನೋಡಿದ ತಕ್ಷಣ ಇಷ್ಟ ಆಗೋಯ್ತಿದ್ದು.
ಇಲ್ಲಿ ನೋಡ್ಬೋದು ಇವರೊಂದಷ್ಟು ಅನಿಮಲ್ಗಳನ್ನ ಕೂಡ ಸಾಕೊಂಡಿದ್ದಾರೆ, ರ್ಯಾಬಿಟ್ಗಳಿದೆ ಇಲ್ಲಿ.
ಓಪನ್ ಆಗಿದೆಯಾ? ಓ ಓ ಓ, ಇದನ್ನ ಸಡನ್ನಾಗಿ ನೋಡಿದಾಗ ಆ್ಯಕ್ಚುಲಿ ಗೊತ್ತೇ ಆಗಲಿಲ್ಲ ನನಗೆ ಯಾವ್ದು ಮರ ಇದು ಅಂತ. ಇದು ಪೆರಿಕಾ ಇದು. ಟಗರು ನೋಡಿ ಅಪ್ಪ, ಅದ್ರದ್ದು ಕೊಂಬು ಎಷ್ಟು ದಪ್ಪದಾಗಿದೆ.
ಇವ್ರ ಫಾರ್ಮಲ್ಲಿ ಇನ್ನೂ ಯಾವ್ದಾವ್ದು ಅನಿಮಲ್ಸ್ ಇದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಮಾರ್ನಿಂಗ್ ನೋಡ್ಬೋದು. ಇಲ್ಲಿ ಇವರು ಲೆಮ್ಮ ಕೂಡ ಸಾಕಿದ್ದಾರೆ. ನಂಗೆ ಅನ್ಸುತ್ತೆ ಈ ಲೆಮ್ಮ ಅಂತಂದ್ರೆ ಇದು ಒಂದು ಕೈಂಡ್ ಆಫ್ ಶೀಪ್ದು ಕೆಟಗರಿ ಅನ್ಸುತ್ತೆ, ಬಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ನೋಡೋಕ್ಕೆ, ಬಟ್ ಕ್ಯೂಟ್ ಆಗಿರುತ್ತೆ ನೋಡೋಕ್ಕೆ. ಸೊ ಇಲ್ಲಿ ನೋಡ್ಬೋದು ಹೇಗಿದೆ ಅಂತ. ಸೊ ಬ್ಲ್ಯಾಕು ವೈಟು ಎಲ್ಲ ಇದೆ.
ಅಲ್ಲಿಬ್ರು ಬರ್ತಾ ಇದ್ದಾರೆ, ನಾವು ಬಂದ್ವಿ ಅಂತ ಹೇಳಿ.
ಮುಂದೆ ಹೋಗ್ಬೇಡ ಆಯ್ತೈತೆ.
ಆ್ಯಕ್ಚುಲಿ ಗೊತ್ತಿಲ್ಲ ಅದಕ್ಕೆ ಮೋಸ್ಟ್ಲಿ ನಾವು ಪೆಟ್ ಮಾಡಬೇಕೋ ಇಲ್ಲ ಏನು ಅಂತ ಗೊತ್ತಿಲ್ಲ. ಸೊ ಏನೂ ಗೊತ್ತಿಲ್ಲದೆ ಅದ್ರ ಬಗ್ಗೆ ಹತ್ರ ಹೋಗೋದು ಬೇಡ ಅಂತ ಹೇಳಿ ಹಿಂದೆ ಬರ್ತಿದ್ದೀನಿ ನಾನು. ಇದು ಎರಡು ಥರನೂ ಕಾಣ್ತಿದೆ, ಕುರಿ ಥರನೂ ಕಾಣಿಸ್ತಿದೆ, ಸ್ವಲ್ಪ ಮುಖ ಎಲ್ಲ ಬೇರೆ ಥರ ಕಾಣಿಸ್ತಿದೆ. ನಂಗೆ ಗೊತ್ತಾಗ್ತಿಲ್ಲ ಎಕ್ಸಾಕ್ಟಾಗಿ ಏನು ಅಂತ. ಸೊ ನಾವು ಉಳ್ಕೊಂಡಿರೋ ಇದ್ರದ್ದು ಫಾರ್ಮ್ ಹೌಸ್ ನೋಡಿ ಹೆಂಗಿದೆ. ಇವರು ಒಬ್ಬರು ಫಾರ್ಮರು ಇಲ್ಲಿ Airbnb ಮಾಡಿರೋದು. ವಾವ್.
ಎಲ್ಲ ನಿಂಗೆ ಗುದ್ದಾಗ ಬಂದವೆ.
ಇಲ್ಲ, ಆ್ಯಕ್ಚುಲಿ ನಾನು ಮನೆ ಕರ್ಕೊಂಡು ಹೋಗಿ ಬಂದಿದ್ದಾರೆ ಅಂತ ಅಂದ್ಕೊಂಡು ಬಂದಿದ್ದಾರೆ ಅನಿಸುತ್ತೆ.
ನೋಡ್ತಾ ಇರೋದು ನೋಡು, ಐದೂ ನಿನ್ನೆ ನೋಡ್ತಾ ಇದೆ.
ಮನೆ ಹೋಗೋ ಟೈಮ್ ಆಗಿದೆಯಲ್ಲ. ಬಾಯ್ ಬಾಯ್. ಓ, ಬರ್ತಾ ಇದ್ದಾವೆ ನಿಮ್ಮ ಇನ್ನ ಹತ್ರ. ಆ್ಯಕ್ಚುಲಿ ನನಗೆ ಇಂಡಿಯಾ ಹೋದಷ್ಟು ಖುಷಿ ಆಗ್ತಿದೆ, ಅದು ಸ್ವಿಟ್ಜರ್ಲ್ಯಾಂಡಿಗೆ ಬಂದು ಆ ಥರ ಫೀಲ್ ಆಗ್ತಿದೆ. ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಯಾಕಂತಂದರೆ ಲೈಕ್ ಇಲ್ಲಿ ಜರ್ಮನಿಯಲ್ಲಿ ಇಷ್ಟು ವರ್ಷ ಇದ್ರೂ ನಾನು ಜರ್ಮನಿದು ಈ ಫಾರ್ಮ್ ಹೌಸ್ಗಳು ಅಂದರೆ ಲೈಕ್ ವಿಲೇಜು ಮತ್ತು ಅಲ್ಲಿ ಅವ್ರದ್ದು ರೈತರದ್ದು ಜೀವನ ಹೇಗಿರುತ್ತೆ ಅಂತ ಎಕ್ಸ್ಪೀರಿಯೆನ್ಸೇ ಮಾಡೋಕ್ಕಾಗಿರಲಿಲ್ಲ. ಬಟ್ ಇಲ್ಲಿ ಅಟ್ಲೀಸ್ಟ್ ಜರ್ಮನಿ ಇದು ಸ್ವಿಟ್ಜರ್ಲ್ಯಾಂಡಿಗೆ ಬಂದಾಗ ಇಲ್ಲಿ ಅಟ್ಲೀಸ್ಟ್ ನಮಗೆ ಅದು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಸಿಗ್ತಾ ಇದೆ. ಸೊ ಆದರೆ ನಾವು ನಾಳೆ ಇವ್ರದ್ದು ಹಸುಗಳು ಮತ್ತು ಅವ್ರದ್ದು ಫ್ಯಾಕ್ಟ್ರಿ ಎಲ್ಲದೂ ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಆಗುತ್ತೆ ಅಂತಂದರೆ ನಾನು ನಿಮಗೆ ತೋರಿಸ್ತೀನಿ. ನಂಗಂತೂ ತುಂಬ ತುಂಬ ಅಂದರೆ ಎಕ್ಸೈಟ್ ಆಗಿದ್ದೀನಿ ಅದೆಲ್ಲ ನೋಡೋಕ್ಕೆ. ಆ್ಯಕ್ಚುಲಿ ಸ್ವಿಟ್ಜರ್ಲ್ಯಾಂಡ್ ನೋಡಿದಷ್ಟೇ ಇಲ್ಲೂ ಈ ಮನೆಗಳು ನೋಡಿದಷ್ಟು ಮನೆ ನೋಡಿದಾಗ ತುಂಬ ಖುಷಿ ಆಗ್ತಿದೆ ನನಗೆ. ತುಂಬ ಚೆನ್ನಾಗಿದೆ.
ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ.